ರಾಜ್ಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ವಿಚಾರವಾಗಿ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡದಂತೆ ಎಚ್ಚರಿಕೆ ನೀಡಲಾಗಿದೆ. ಕುರುಬ ಸಮಾಜದ ಮುಖಂಡ ಶರಣಗೌಡ ಎಸ್ ಮಾಲಿಪಾಟೀಲ್ ಎಚ್ಚರಿಕೆ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡಬಾರದು. ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಉತ್ತಮ ಆಡಳಿತ ಮಾಡ್ತಾ ಬಂದಿದೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡುವುದಾದ್ರೆ ಹೋರಾಟ ಮಾಡ್ತೇವೆ ಹಾಗೂ ಸಿಎಂ ಸಿದ್ದರಾಮಯ್ಯ ಪರ ಹೋರಾಟ ಮಾಡ್ತೇವೆ. 5 ವರ್ಷ ಅಧಿಕಾರ ಪೂರ್ಣಗೊಳಿಸಲು ಕಾಂಗ್ರೆಸ್ ಪಕ್ಷದವರು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲಬೇಕು. ಒಂದ್ ವೇಳೆ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸ್ತೇವೆ ಅಂತ ಶರಣಗೌಡ ಎಚ್ಚರಿಕೆ ನೀಡಿದ್ದಾರೆ.
ಸಿದ್ದರಾಮಯ್ಯ ಸಾಹೇಬರದು ಶಾಸಕರ ಬಲ, ಶಾಸಕರ ಒಪ್ಪಿಗೆ ಬೇಕು, ಹೈಕಮಾಂಡದಕ್ಕೆ ಒಪ್ಪಿಗೆ ಬೇಕು. ಇವತ್ತು ಸರ್ಕಾರ ಸುಗಮವಾಗಿ ನಡೀತಾ ಇದೆ. ಯಾವುದೋ ಊಹಾಪೋಹಗಳಿಗೆ ಮನ ಕೊಡದೆ ಇವ ಬದಲಾವಣೆ ಯಾವುದೂ ಆಗಲ್ಲ. ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರಿಗೆ ಅಧಿಕಾರ ಬಿಟ್ಕೊಡಕ್ಕೆ ನಾವು ರೆಡಿ ಇಲ್ಲ. ಒಂದು ವೇಳೆ ಸಿದ್ದರಾಮಯ್ಯ ಸಾಹೇಬರಿಗೆ ಏನಾದ್ರ ಬದಲಾವಣೆ ಅಂತ ಹೇಳ್ತಂದ್ರೆ ನಾವು ಅಹಿಂದ ವರ್ಗದವರು, ನಾವು ಯಾವುದೇ ಕಾರಣಕ್ಕೂ ಅವರಿಗೆ ರ್ಯಾಲಿ ಪ್ರತಿಭಟನೆ ಮುಖಾಂತರ ಆಗಲಿ, ನಾವು ಮತ್ತಿತರ ಮುಖಾಂತರ ಆಗಲಿ ಅವರಿಗೆ ನಾವು ಬೆಂಬಲ, ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಬೆಂಬಲ ಆಗಿರ್ತೀವಿ. ಇವತ್ತು ನಾವು ಅಹಿಂದ ವರ್ಗದವರು, ಸಮಾಜದವರು ಸಿದ್ದರಾಮಯ್ಯ ಸಾಹೇಬರಿಗೆ ಬೆಂಬಲಕ್ಕೆ ನಿಂತು ಸಿದ್ದರಾಮಯ್ಯ ಸಾಹೇಬರ ಜೊತೆನೇ ನಾವು ಆಡಳಿತ ಮಾಡೋಕ್ಕೆ ಸುಲಭವಾಗಿ ಮಾಡಿಕೊಡ್ಬೇಕಂತ ನಾವು ಕೇಳ್ತೀವಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರನ್ನ 5 ವರ್ಷ ಪೂರ್ಣ ಅವಧಿ ಮಾಡಕ್ಕೆ ಸರ್ಕಾರ ಮಾಡಕ್ಕೆ ಬಿಡಬೇಕು. ಒಂದು ವೇಳೆ ಬಿಡಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಇಲ್ಲಿ ಬಹಳ ತೊಂದರೆಗೆ ಈಡಾಗ್ತದ. ಇದನ್ನು ಬಹಳ ಗಂಭೀರ ಕಷ್ಟದ.
Bureau report, SSV news, Yadgir.